ಇಲ್ಲಿಂದ ಹೊರಟು ಹೋಗು.
ನೋಡಿ ಕಳಿಂಗರಾಯ, ಈ ಇನ್ಸ್ಪೆಕ್ಟರ್ ರವಿಕಿರಿಗೆ ಸಿಕ್ಕ ಆರೋಪಿಯನ್ನು ಯಾವತ್ತೂ ಬಿಟ್ಟಿಲ್ಲ, ಮುಂದೆ ಬಿಡುವುದಿಲ್ಲ.
ಏನು, ನಾನು ಆರೋಪಿ?
ಹೌದು, ನೀನು ಆರೋಪಿನೇ. ನಿನ್ನೆ ರಾತ್ರಿ ಅನಾಥ ಮುದುಕಿಯನ್ನು ಕೊಂದು ಹಳ್ಳದಲ್ಲಿ ಬಂದ ನೀನು ಆರೋಪಿ ಅಲ್ಲವೇ? ಈಗ ಈ ಅಮಾಯಕರಿಗೆ ಕಟ್ಟಿ ಹಾಕಿ ಈ ಒಂಟಿಯ ಮೇಲೆ ಬಲಾತ್ಕಾರ ಮಾಡುವಟ್ಟಿಯಲ್ಲ, ಆರೋಪಿ ಅಲ್ಲವೇ? ಲೇ, ಮಕ್ಕಳ ಮೇಲೆ ಮೇಸಿ ಹೊತ್ತು ಒಂದು ಹೆಣ್ಣಿನ ಮೇಲೆ ನಿನ್ನ ಗಂಡಸನ ತೋರಿಸ್ತೀಯಲ್ಲ, ಲೇ, ನಾಚಿಕೆ ಆಗ್ಬೇಕಲ್ಲ ನಿನ್ನ ಗಂಡಸನಕ್ಕೆ.
ಲೇಚನ ಬಿಚ್ಚಿ ಬಿಡ್ಲಿ ಅವನ.
ಲೇ ದೇಸಾಯಿ, ನಾನೇ ದೇಸಾಯಿ ಎಂದು ದೇಸಾಯಿ ದರ್ಪ ತೋರಿಸಲು ಇದೇನು ಹಿಂದಿನ ಕಾಲ ಸಾಮ್ರಾಜ್ಯದ ಸಾವಿಳಿಕೆ ಅಲ್ಲ, ಈಗ ಇರೋದು ಪ್ರಜಾಪ್ರಭುತ್ವದ ಆಳ್ವಿಕೆ.
ಈ ದೇಸಾಯಿ ದರ್ಪ ಪ್ರಜಾಪ್ರಭುತ್ವ ಆಯ್ಕೆ ಎದುರು ನಡೀತದೆ. ಏನು, ನೀನು ಹಾಕಿದ ಕಾಯ್ಕೆ ಕಿಮ್ಮತ್ತು ಕೊಟ್ಟರೆ ನಿನ್ನ ಅತಿ ಆಯ್ತು.
ನಿನ್ನಂತ ಕೊಲೆ ಪಾತ್ರರ ಜೊತೆ ಮಾತನಾಡುವುದು ನನಗೆ ಅವಶ್ಯಕತೆ ಇಲ್ಲ. ಬಿಸಿ ಎಳ್ಕೊಂಡು ಹೋಗಿ ಇವನನ್ನು ಸ್ಟೇಷನ್ದಲ್ಲಿ ರುಚಿ ತೋರಿಸಿದ್ರಾಯ್ತು ಇವನಿಗೆ.
Yes sir. ಏ ಇನ್ಸ್ಪೆಕ್ಟರ್, ಏನೋ ದಿನಾಲು ಮನೆಗೆ ಹೋಗಿ ಬಂದು ಹೋಗೋ ಕಾಕಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀನು ಬಂದಿರುವ ಹುಲಿ ಇರುವ ಜಾಕೆಯನ್ನು ಮರೆತು ಹುಲಿಯನ್ನೇ ಬೇಟೆಯಾಡದ ಹಿಗ್ಗಿನಿಂದ ಮೆರೆಯಬೇಡ.
ಲೇ
ಹೊಂಚು ಹಾಕಿ ಬೇಟೆಯಾಡುವ ಈ ಹುಲಿ ನಿನ್ನ ವಂಶವನ್ನು ಸರ್ವನಾಶ ಮಾಡಿತು. ಎಚ್ಚರ.
ಬಿಸಿ ಒದ್ದು ಕೊಡಿ ತಾಯಿ ಗಂಡ ಸೊಳೆ ಮಗನನ್ನು.
Okay sir.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ.
ಸರ್, ನೀವು ಬರ್ದೇ ಹೋಗಿದ್ರಿ ನನ್ನ ಮಾನ, ನಮ್ಮ ಅಣ್ಣನ ಪ್ರಾಣ ಅವನ ಕೈಯಲ್ಲಿ ಹೋಗ್ತಾ ಇತ್ತು. ಈ ನಿಮ್ಮ ಉಪಕಾರವನ್ನು ಯಾವ ಕಾರಣಕ್ಕೂ ಮರೆಯುವುದಿಲ್ಲ.
ಇದು ನನ್ನ ಉಪಕಾರವಲ್ಲಮ್ಮ, ನನ್ನ ಕರ್ತವ್ಯ. ನೀವು ಈ ಮನೆಗೆ ಬಂದ್ರಿ, ಹೇಗೆ ಬಂದ್ರಿ ನೀವು? ಯಾರು ನೀವು?
ಅದೊಂದು ದೊಡ್ಡ ಕಥೆ ಇದೆ ಸರ್. ನನಗೆ ತಂದೆ ತಾಯಿ ಆಸ್ತಿ ಪಾಸ್ತಿ ಏನೂ ಇಲ್ಲ. ನನ್ನ ನಾವಿಬ್ಬರು ಅನಾಥರು. ನನ್ನ ಕಥೆಯನ್ನೆಲ್ಲ ಹೇಳಿದೆವು. ನಮ್ಮ ಮಹಾತ್ಮನಂತೆ ಮನೆಗೆ ಕರೆದುಕೊಂಡು ಹೋಗಿ ನಮ್ಮ ಮನೆಯ ಮಕ್ಕಳಂತೆ ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ನನ್ನನ್ನು ಹೊಲಕ್ಕೆ ಕಳಿಸಿ ನನ್ನ ತಂಗಿಯ ಮಾನ ಮಾನಕ ಮಾನ ಪ್ರಾಣ ಕಾಪಾಡಿ ನೀವು ಪುಣ್ಯವಂತರು.
ನೀವು ಹೋಗಿ ಹೋಗಿ ಆ ರಾಕ್ಷಸರ ಕೈಯಾಗೆ ಸಿಕ್ಕಾಕೊಂಡ್ರಿಲ್ಲ, ಇನ್ನು ಮೇಲೆ ಭಯ ಪಡಬೇಡಿ, ನಾನಿದ್ದೀನಿ. ಬನ್ನಿ ನಮ್ಮ ಮನೆಗೆ ಹೋಗೋಣ.
ಬೇಡ ಸರ್, ನಮ್ಮ ಭಾರ ನಿಮಗೇಕೆ?
ಎಲ್ಲರೂ ಈ ಸಮಾಜದಲ್ಲಿ ರಾಕ್ಷಸರು ವರ್ಸುವುದಿಲ್ಲ. ಬನ್ನಿ ನಮ್ಮ ಜೊತೆಗೆ ನಮ್ಮ ಮನೆಯಲ್ಲಿ ಹೋಗೋಣ.
ಅಣ್ಣ, ಸಾಹೇಬ್ರು ಇಷ್ಟೆಲ್ಲ ಕೇಳ್ತಾ ಇದ್ದಾರೆ, ಬಾ ನಾವು ಹೋಗೋಣ.
ಆಯ್ತಮ್ಮ, ನಡೆ ಹೋಗೋಣ.
ನಡೀರಿ ಹೋಗೋಣ.